ಆ ಕುಟುಂಬ ಹಸುವನ್ನೇ ನಂಬಿಕೊಂಡು ಜೀವನ ಸಾಗಿಸ್ತಾ ಇದ್ರು. ಹಾಲು ಮಾರಿ ಮಕ್ಕಳ ವಿದ್ಯಾಭ್ಯಾಸ ನೋಡ್ಕೊಳ್ತಿದ್ರು. ಇಡೀ ದಿನ ಗೋಮಾತೆ ಕೆಲಸ ಮಾಡ್ತಾ ಖುಷಿಯಿಂದ ಇದ್ದ ಕುಟುಂಬಕ್ಕೆ ಬೆಸ್ಕಾಂನ ಕರಿ ಛಾಯೆ ಬೀರಿದೆ. ಹಾಗಿದ್ರೆ ಅಲ್ಲಿ ಆಗಿದ್ದಾದ್ರೂ ಏನು ಅಂತೀರಾ? ಎಲ್ಲಿದೆ ನೋಡಿ ಕಂಪ್ಲೀಟ್ ಡೀಟೇಲ್ಸ್.
ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಹಸು ಬಲಿ. ವಿದ್ಯುತ್ ಶಾಕ್ನಿಂದಾಗಿ ಸತ್ತು ಬಿದ್ದಿರುವ ಹಸುವನ್ನ ಕಂಡು ಗೋಳಾಡ್ತಿರುವ ಕುಟುಂಬ. ಬೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಸ್ಥಳೀಯರಿಂದ ಕ್ಲಾಸ್. ಇದೆಲ್ಲ ಕಂಡು ಬಂದಿದ್ದು ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಕೋಗಿಲು ಬಳಿಯ ಅಗ್ರಹಾರದಲ್ಲಿ. ಹೌದು, ಇಂದು ಮುಂಜಾನೆ ಎಂದಿನಂತೆ ಆ ಕುಟುಂಬ ತಮ್ಮ ಪ್ರೀತಿಯ ಹಸುವನ್ನ ಮೇಯಲು ಎಂದು ಕರೆದುಕೊಂಡು ಹೋಗಿದ್ದಾರೆ. ಎಂದಿನಂತೆ ಮನೆಯಿಂದ ಸ್ವಲ್ಪ ದೂರದಲ್ಲಿರುವ ರಸ್ತೆಯ ಬಳಿ ಬಿಟ್ಟಿದ್ದಾರೆ. ಆದರೆ ವಿಧಿಯಾಟವೇ ಬೇರೆಯಾಗಿತ್ತು. 9 ತಿಂಗಳ ಗರ್ಭಿಣಿ ಹಸು ವಿದ್ಯುತ್ ಕಂಬದ ಬಳಿಗೆ ಹೋಗ್ತಾ ಇದ್ದಂತೆ ಶಾರ್ಟ್ ಸರ್ಕ್ಯೂಟ್ ಆಗಿದೆ. ಆಮೇಲೆ ಹಸುವಿಗೆ ಕರೆಂಟ್ ಹೊಡೆದು ಹಸು ಸ್ಥಳದಲ್ಲೇ ಸಾವನ್ನಪ್ಪಿದೆ. ಇತ್ತ ಅಕ್ಕಪಕ್ಕ ಇದ್ದ 10 ಜನ ಪ್ರಾಣಾಪಾಯದಿಂದ ಜಸ್ಟ್ ಮಿಸ್ ಆಗಿದ್ದಾರೆ.
ನಾವು ಎಷ್ಟೋ ಕಿತ ಅವ್ರ ಹೇಳಿದ್ದೀವಿ, ಎಚ್ಚರಿಕೆನೂ ಕೊಟ್ಟಿದ್ದೀವಿ. ಕೊಟ್ಟರು ಸಹಿತ ಅವರು ಏನೋ ಜವಾಬ್ದಾರಿಯಿಂದ ಅವರು ಇದನ್ನ ರೆಡಿ ಮಾಡೋಕ್ಕೆ ಬರೋಲ್ಲ. ಈಗ ನೋಡ್ರಿ, ಹಸು ಬೆಳಿಗ್ಗೆ ಹಸು ಮೇಯೋದಕ್ಕಂತ ಬಿಟ್ವಿ, ಬಿಡೋದನ್ನು ಅದು ಹಸು ಸೈಡಾಗಿ ಇದು ಹೋಗ್ತಾ ಇದ್ದರೆ ಹಂಗೆ ಎಳ್ಕೊಂಬಿಟ್ಟು ಹಸು ಸತ್ತೋಗಿದೆ. ಅದು ಫಲ ಆಗಿದೆ. ಇವತ್ತು ಅದ್ರ ನಂಬಿ ಜೀವನ ಮಾಡ್ತಾ ಇರೋದು. ಆ ಜೀವನ ಮಾಡ್ತಾ ಇರೋದನ್ನ ಇವತ್ತು ಅವ್ರ ಜೀವನನೇ ಹಾಳಾಗೋಯ್ತು ಸರ್.
ಹಸು ಸಾವನ್ನಪ್ಪಿದ್ದಂತೆ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಮನೆಗೆ ಆಸರಿಯಾಗಿದ್ದ ಹಸು ಅಸುನೀಗಿರೋದು ಆ ಕುಟುಂಬಕ್ಕೆ ನುಂಗಲಾರದ ತುಪ್ಪವಾಗಿದೆ. ಇನ್ನು ಇದೇ ಮೊದಲೇನೂ ಅಲ್ಲ, ಅದೇ ಜಾಗದಲ್ಲಿ ಈ ಹಿಂದೆ ಅನೇಕ ಪ್ರಾಣಿಗಳಿಗೆ current shock ಆಗಿದೆ. ಆಗ ಅಲ್ಲಿನ ಸ್ಥಳೀಯರು ಬೆಸ್ಕಾಂ ಅಧಿಕಾರಿಗಳಿಗೆ ದೂರು ನೀಡಿದ್ದಾರೆ. ಆದರೆ ಯಾವುದೇ ರೀತಿಯ ರಿಪೇರಿ ಕೆಲಸಕ್ಕೆ ಬೆಸ್ಕಾಂ ಮುಂದಾಗಿಲ್ಲ. ಹೀಗಾಗಿ ಬೆಸ್ಕಾಂ ನಿರ್ಲಕ್ಷ್ಯಕ್ಕೆ ಜನ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಸ್ಥಳೀಯ ಎಂಜಿನಿಯರ್ ಸ್ಥಳಕ್ಕೆ ಬರ್ತಾ ಇದ್ದಂತೆ ಸ್ಥಳೀಯರು ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಜನರ ಜೀವ ಹೋಗಿದ್ರೆ ಯಾರು ಹೊಣೆ ಅಂತ ಬೆಸ್ಕಾಂ ನಿರ್ಲಕ್ಷ್ಯಕ್ಕೆ ಛೀಮಾರಿ ಹಾಕಿ ಅಧಿಕಾರಿಗಳಿಗೆ ತರಾಟೆ ತೆಗೆದುಕೊಂಡಿದ್ದಾರೆ.
ಹಸು ಗಿಸುಗಾಗಿ ಮಕ್ಳಿಗೆ ಜನಗಳಿಗಾಗಿದ್ದಿದ್ರೆ ಏನಾಗುತ್ತೆ ಸರ್ ಕತೆ ಹೇಳಿ ಸರ್. ಇಷ್ಟೇ, ಇನ್ನೇನಿಲ್ಲ. ಹಸುಗೆ ಪರಿಹಾರ ಕೊಡಲಿ, ಅದಕ್ಕೊಂದು ಜವಾಬ್ದಾರಿಯಾಗಿ ಇದು ಮಾಡಲಿ. ಇದು ಒಂದು ಇನ್ನೊಂದು ಸರಿ ಎರಡನೇ ಸರಿ ಆಗಿರೋದು ಆಯಿತಾ. ಅದನ್ನೊಂದು ಸ್ವಲ್ಪ ಜವಾಬ್ದಾರಿಯಾಗಿ ಅದನ್ನು ಮಾಡಿಕೊಡ್ಲಿ. ನಮ್ಗೆ ಇನ್ನೇನಿಲ್ಲ, ಆ ಹಸುಗೆ ಪರಿಹಾರ ಕೊಟ್ಟು ಅದಕ್ಕೊಂದು ಇದು ಮಾಡಲಿ. ಇವಾಗ ಹಸು ಆಗಿದ್ದು ಸರೋಯ್ತು, ಇವಾಗ ಮಕ್ಕಳಾಗಲಿ ಯಾರನ್ನ ವಯಸ್ಸಾದವ್ರು ಇದ್ದಿದ್ರೆ ಏನು ಗತಿ? ಅಷ್ಟೇ ನಾವು ಕೇಳ್ಕೊಳೋದು, ಇನ್ನೇನು ಕೇಳ್ಕೊತ ಇಲ್ಲ.
ಒಟ್ನಲ್ಲಿ ಪ್ರೀತಿಯ ಹಸುವನ್ನ ಕಳೆದುಕೊಂಡು ಕುಟುಂಬ ಕಣ್ಣೀರ್ ಹಾಕ್ತಾ ಇದ್ರೆ ಇತ್ತ ಪರಿಹಾರ ಕೊಡಿ ಅಂತ ಸ್ಥಳೀಯರು ಪಟ್ಟು ಹಿಡಿದಿದ್ದಾರೆ. ಬೆಸ್ಕಾಂ ಮಾತ್ರ ಇದಕ್ಕೂ ನಮಗೂ ಸಂಬಂಧವೇ ಇಲ್ಲ ಅಂತ ಕೈ ಕಟ್ಟಿ ಬಾಯಿ ಮುಚ್ಚಿ ನಿಂತಿರೋದು ವಿಪರ್ಯಾಸವೇ ಸರಿ. Charan Moodbidri, Metro Bureau, Guarantee News.